ಕಾಂಗ್ರೆಸ್ಗೆ ಮತ್ತೆ ಮುಜುಗರವನ್ನ ತಂದಿಟ್ಟಿದ್ದಾರೆ zameer ahmed khan. ಸಚಿವ zameer ahmed ವಿರುದ್ಧ ಕೈ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಮೀರ್ ಬಾಯಿ ಬಿಟ್ಟಾಗಲೆಲ್ಲ ಕಾಂಗ್ರೆಸ್ಗೆ ನಷ್ಟವೇ ನಷ್ಟ. ವಸತಿ ಸಚಿವರ ವಿರುದ್ಧ ಕಾಂಗ್ರೆಸ್ ನಾಯಕರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. zameer ahmed ಹೇಳಿಕೆಗೆ ನಾವೆಲ್ಲ ಉತ್ತರ ಕೊಡ್ಬೇಕಾ? ನಾವ್ಯಾಕೆ zameer ahmed ಹೇಳಿಕೆ ಸಮರ್ಥಿಸಿಕೊಳ್ಬೇಕು? ಸಾರ್ವಜನಿಕವಾಗಿ ಉರ್ದುನಲ್ಲಿ ಯಾಕೆ ಮಾತನಾಡಬೇಕು? ಸರ್ಕಾರಿ ಕಾರ್ಯಕ್ರಮದಲ್ಲಿ ಕನ್ನಡದಲ್ಲಿ ಮಾತನಾಡಬೇಕು. ಈ ಬಗ್ಗೆ ಪಕ್ಷವೇ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ ಕೆಲವು ನಾಯಕರು. ಪಕ್ಷದ ಹಿರಿಯ ನಾಯಕರಿಗೆ ಹಲವು ಸಚಿವರು ಒತ್ತಡವನ್ನ ಹಾಕಿದ್ದಾರೆ. ಕಾಂಗ್ರೆಸ್ಗೆ zameer ahmed khan ಮತ್ತೆ ಮುಜುಗರವನ್ನ ತಂದಿಟ್ಟಿದ್ದಾರೆ. ಸಚಿವ zameer ahmed ವಿರುದ್ಧ ಕೈ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಜಮೀರ್ ಬಾಯಿ ಬಿಟ್ಟಾಗ್ಲೆಲ್ಲ ಕಾಂಗ್ರೆಸ್ಗೆ ಬಹಳಷ್ಟು ನಷ್ಟ ಆಗ್ತಾ ಇದೆ. ವಸತಿ ಸಚಿವರ ವಿರುದ್ಧ ಈ ರೀತಿಯಾಗಿ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. zameer ahmed ಹೇಳಿಕೆಗೆ ನಾವೆಲ್ಲ ಉತ್ತರ ಕೊಡ್ಬೇಕಾ? ನಾವ್ಯಾಕೆ zameer ahmed ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ಬೇಕು? ಸಾರ್ವಜನಿಕವಾಗಿ ಉರ್ದುನಲ್ಲಿ ಯಾಕೆ ಮಾತನಾಡಬೇಕು? ಸರ್ಕಾರಿ ಕಾರ್ಯಕ್ರಮ ಅದು, ಕಾರ್ಯಕ್ರಮದಲ್ಲಿ ಕನ್ನಡದಲ್ಲಿ ಮಾತನಾಡಬೇಕು. ಈ ಈ ಬಗ್ಗೆ ಪಕ್ಷವೇ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಬೇಕು ಅಂತ ಪಕ್ಷದ ಹಿರಿಯ ನಾಯಕರಿಗೆ ಹಲವು ಸಚಿವರು ಒತ್ತಡವನ್ನ ಹಾಕಿದ್ದಾರೆ.